ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 23ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಸೀತೆಯ ಬಳಿಗೆ ಬಂದು ಆಕೆಯನ್ನು ತಾನು ವಶಪಡಿಸಿಕೊಂಡಿರುವ ನೂರಾರು ಸಾವಿರಾರು ಸ್ತ್ರೀಯರಂತೆ ಈಕೆಯನ್ನು ಬಹಳ ಸುಲಭವಾಗಿ ವಶಪಡಿಸಿಕೊಂಡು ಬಿಡುವೆ ಎಂದು ತನ್ನ ಐಶ್ವರ್ಯದ, ತನ್ನ ಪರಾಕ್ರಮದವನ್ನು ಆಕೆಯ ಎದುರು ತೋರಿಸಿಕೊಳ್ಳುತ್ತಾ ಅದರ ಪ್ರಭಾವದಿಂದಾಗಿಯೇ ಆಕೆ ಒಲಿದು ಬಿಡುವಳು ಎಂದು ಬಯಸುತ್ತಾನೆ. ಆದರೆ ಸೀತೆಗೆ ತಿಳಿದಿಲ್ಲವೇ ಆತ ಎಂತಹ ಪರಾಕ್ರಮಶಾಲಿ ಎಂದು? ಶ್ರೀರಾಮನನ್ನು ಎದುರಿಸಲಾಗದೆ ತನ್ನನ್ನು ಕದ್ದುಕೊಂಡು ಬಂದಿರುವಂತಹ ಆತನು ಅದೆಂತಹ ಪರಾಕ್ರಮಶಾಲಿ! ರಾಮನ ಒಂದೇ ಒಂದು ಬಾಣದಿಂದ ಆತನು ಹೇಳುತ್ತಿರುವ ಈ ಎಲ್ಲ ಐಶ್ವರ್ಯವು ಸುಟ್ಟು ಹೋಗುವುದು ಸಾಧ್ಯವಾಗಿರುವಾಗ ಆತನ ಎಲ್ಲ ಐಶ್ವರ್ಯಕ್ಕೂ ಅದು ಯಾವ ಬೆಲೆ ಇದೆ? ಆ ಕಾರಣದಿಂದಾಗಿಯೇ ದಿಟ್ಟತನದಿಂದ ಅಧರ್ಮಿಯಾದ ರಾವಣನನ್ನು ಧಿಕ್ಕರಿಸಿ ಸೀತೆಯು ಮಾತನಾಡುತ್ತಿರುವಳು. ರಾವಣನು ಕೋಪಗೊಂಡು ನಿನ್ನನ್ನು ಕೊಂದು ತಿಂದು ಬಿಡುವೆ ಎಂದು ಹೆದರಿಸಿದಾಗಲೂ ಆಕೆಯ ದಿಟ್ಟತನದಲ್ಲಿ ಒಂದು ಅಂಗುಲವೂ ಕಡಿಮೆಯಾಗಲಿಲ್ಲ. ಇನ್ನಷ್ಟು ದಿಟ್ಟತನದಿಂದಲೇ ಆಕೆ ನಿನ್ನ ಸಂಹಾರವು ಖಚಿತವಾಗಿದೆ, ನೀನು ಸಾಯುವುದು, ನಿನ್ನೊಡನೆ ಇಡೀ ರಾಕ್ಷಸ ಕುಲವು ಹಾಗೂ ಲಂಕೆಯು ವಿನಾಶವಾಗುವುದು ಖಂಡಿತವಾಗಿದೆ ಎಂದು ಸ್ಪಷ್ಟವಾಗಿ ಹೇಳುತ್ತಿದ್ದಾಳೆ. ಆಕೆ ಸ್ತ್ರೀ. ಸ್ತ್ರೀಯಾದವಳಿಗೆ ಹೃದಯಂಗಮವಾಗಿ ಆಕೆ ಚಿಂತಿಸುವುದರಿಂದಲೇ ಆಕೆಗೆ ಧರ್ಮವೆಂದರೆ ಏನೆಂಬುದನ್ನು ಪುಸ್ತಕದಲ್ಲಿ ಬರೆದು ಹೇಳಬೇಕಾಗಿಲ್ಲ, ಅಥವಾ ಯಾರೋ ಋಷಿಗಳು ವೇದಶಾಸ್ತ್ರಗಳನ್ನು ಹೇಳಬೇಕಾಗಿಲ್ಲ. ಆಕೆಯ ಹೃದಯಕ್ಕೆ ಗೊತ್ತು ಯಾವುದು ಧರ್ಮ, ಯಾವುದು ಅಧರ್ಮವೆಂದು. ಯಾರು ಉಳಿಯುತ್ತಾರೆ, ಯಾರು ವಿನಾಶ ಹೊಂದುತ್ತಾರೆ ಎಂಬುದು ಸ್ತ್ರೀಯಾದ ಆಕೆಗೆ ಗೊತ್ತು. ಇತ್ಯುಕ್ತ್ವಾ ಮೈಥಿಲೀಂ ರಾಜ ರಾವಣ ಶತ್ರು ರಾವಣಃ ಸಂದಿಶ್ಯ ಚ ತತಃ ಸರ್ವ ರಾಕ್ಷಸೀರ್ನಿರ್ಜಗಾಮಃ. ಶತ್ರುಗಳನ್ನು ಹಾ ಹಾ ಎಂದು ಕೂಗಿಕೊಳ್ಳುವಂತೆ ಮಾಡಲು ಸಮರ್ಥನಾದ ರಾವಣನು ಸೀತೆಗೆ ಹೀಗೆ ಹೇಳಿ ಅವಳನ್ನು ಬಹಳ ಬೇಗ ತನ್ನ ವಶಳಾಗುವಂತೆ ಮಾಡಬೇಕೆಂದು ಎಲ್ಲ ರಕ್ಕಸಿಯರಿಗೂ ಆಜ್ಞಾಪಿಸಿ ಅಶೋಕವನದಿಂದ ನಿರ್ಗಮಿಸಿದನು. ನಿಷ್ಕ್ರಾಂತೆ ರಾಕ್ಷಸೇಂದ್ರೇತು ಪುನರಂತಃ ಪುರಂ ಗತೆ ರಾಕ್ಷಸ್ಯೋ ಭೀಮರೂಪಾಸ್ತಾ ಸೀತಾಂ ಸಮಭಿದುದ್ರುವುಃ. ತತಃ ಸೀತಾಮುಪಾಗಮ್ಯ ರಾಕ್ಷಸ್ಯ ಕ್ರೋಧಮೂರ್ಛಿತಾಃ ಪರಂ ಪರುಷಯಾ ವಾಚಾ ವೈದೇಹೀಮಿದಮಬ್ರುವತ್.
ರಾಕ್ಷಸೇಂದ್ರನು ಅಂತಃಪುರಕ್ಕೆ ಹೊರಟು ಹೋದ ಬಳಿಕ ಭಯಂಕರ ಆಕೃತಿಯ ರಾಕ್ಷಸ ಸ್ತ್ರೀಯರು ಸೀತೆಯ ಬಳಿಗೆ ವೇಗವಾಗಿ ಧಾವಿಸಿ ಬಂದರು. ಸೀತೆಯ ಬಳಿಗೆ ಬಂದು ಕ್ರೋಧಾಭಿಭೂತೆಯರಾದ ಆ ರಕ್ಕಸಿಯರು ಅತ್ಯಂತ ಕಠೋರವಾಗಿ ಹೀಗೆ ಹೇಳಿದರು. ಪೌಲಸ್ತಸ್ಯ ವರಿಷ್ಠಸ್ಯ ರಾವಣಸ್ಯ ಮಹಾತ್ಮನಃ ದಶಗ್ರೀವಸ್ಯ ಭಾರ್ಯಾ ತ್ವಂ ಸೀತೆ ನ ಬಹುಮನ್ಯಸೆ ತತಸ್ತ್ವೇ. ಎಲೈ ಸೀತೆ, ರಾವಣನು ಪುಲಸ್ತ್ಯ ವಂಶಜನು, ಮಹಾತ್ಮನು, ಶ್ರೇಷ್ಠನೂ ಆಗಿದ್ದಾನೆ. ಅಂತಹ ದಶಕಂಠನಿಗೆ ಭಾರ್ಯೆಯಾಗುವುದನ್ನು ನೀನು ಒಂದು ದೊಡ್ಡ ಪುರಸ್ಕಾರವೆಂದು ಏಕೆ ಭಾವಿಸುತ್ತಿಲ್ಲ? ಅದು ನಿನ್ನ ಮೌಢ್ಯವೇ ಸರಿ.
ತತಸ್ತ್ವೇಕಜಟಾ ನಾಮ ರಾಕ್ಷಸೀ ವಾಕ್ಯಮಬ್ರವೀತ್ ಅಮಂತ್ರ್ಯ ಕ್ರೋಧತಾಮ್ರಾಕ್ಷಿ ಸೀತಾಂ ಕರತಲೋದರಿ.
ರಾಕ್ಷಸಿಯರೆಲ್ಲರೂ ಒಟ್ಟಾಗಿ ಹೀಗೆ ಹೇಳಿದ ನಂತರ ಆ ರಾಕ್ಷಸಿಯರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಹೇಳತೊಡಗಿದರು. ಕ್ರೋಧದಿಂದ ಕೆಂಗಣ್ಣಳಾಗಿದ್ದ ಏಕಚಟ ಎಂಬ ರಕ್ಕಸಿಯು ಸಣ್ಣ ನಡುವುಳ್ಳ ಸೀತಾದೇವಿಗೆ ಸಂಬೋಧಿಸಿ ಹೀಗೆ ಹೇಳಿದಳು.
ಪ್ರಜಾಪತೀನಾಂ ಷಣ್ಣಾಂ ತು ಚತುರ್ಥೋ ಯಃ ಪ್ರಜಾಪತಿಃ ಮಾನಸೋ ಬ್ರಹ್ಮಣಃ ಪುತ್ರಃ ಪುಲಸ್ತ್ಯ ಇತಿ ವಿಶ್ರುತಃ.
ಎಲೆಯೇ ಸೀತೆ, ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ, ಕ್ರತು ಎಂಬ 6 ಮಂದಿ ಪ್ರಜಾಪತಿಗಳಲ್ಲಿ ಪುಲಸ್ತ್ಯನು ನಾಲ್ಕನೆಯವನಾಗಿರುವನು. ಅವನು ಬ್ರಹ್ಮನ ಮಾನಸ ಪುತ್ರನು, ವಿಖ್ಯಾತನೂ ಆಗಿರುವನು.
ಪುಲಸ್ತಸ್ಯ ತು ತೇಜಸ್ವಿ ಮಹರ್ಷಿರ್ಮಾನಸಃ ಸುತಃ ನಾಮ್ನಾ ಸ ವಿಶ್ರವಾ ನಾಮ ಪ್ರಜಾಪತಿ ಸಮಪ್ರಭಃ.
ತೇಜಸ್ವಿಯಾದ ವಿಶ್ರವಸನು ಮಹರ್ಷಿ ಪುಲಸ್ತ್ಯನಿಗೆ ಮಾನಸಪುತ್ರನು. ಅವನು ತೇಜಸ್ಸಿನಲ್ಲಿ ಬ್ರಹ್ಮನಂತೆ ಇರುವವನು.
ತಸ್ಯ ಪುತ್ರೋ ವಿಶಾಲಾಕ್ಷಿ ರಾವಣ ಶತ್ರು ರಾವಣಃ ತಸ್ಯ ತ್ವಂ ರಾಕ್ಷಸೇಂದ್ರಸ್ಯ ಭಾರ್ಯಾ ಭವಿತುಮರ್ಹಸಿ.
ಎಲೈ ವಿಶಾಲಾಕ್ಷಿಯೇ, ಸುಪ್ರಸಿದ್ಧನಾದ ವಿಶ್ರವಸುವಿನ ಮಗನೇ ರಾವಣನು. ಅವನು ಅರಿವೀರ ಭಯಂಕರನು. ರಾಕ್ಷಸರಿಗೆಲ್ಲ ಪ್ರಭುವೂ ಆದ ಅವನಿಗೆ ಭಾರ್ಯೆಯಾಗಲು ನೀನು ಯೋಗ್ಯಳಾಗಿರುವೆ.
ಮಯೋಕ್ತಂ ಚಾರು ಸರ್ವಾಂಗೀ ವಾಕ್ಯಂ ಕಿಂ ನಾನು ಮನ್ಯಸೆ ತತೋ ಹರಿಜಟಾ ನಾಮ ರಾಕ್ಷಸೀ ವಾಕ್ಯಮಬ್ರವೀತ್.
ಸುಂದರಾಂಗಿಯೇ, ನನ್ನ ಈ ಮಾತನ್ನು ನೀನು ಏಕೆ ಅನುಮೋದಿಸುವುದಿಲ್ಲ? ಆಗ ಸೀತೆಯು ಉತ್ತರಿಸದಿದ್ದಾಗ ಬೆಕ್ಕಿನ ಕಣ್ಣಿನವಳಾದ ಹರಿಜಟ ಎಂಬ ರಾಕ್ಷಸಿಯು ಕೋಪದಿಂದ ಕಣ್ಣುಗಳನ್ನು ಅರಳಿಸಿಕೊಂಡು ಹೀಗೆ ನುಡಿದಳು.
ವಿವರ್ತ್ಯ ನಯನೇ ಕೋಪಾನ್ ಮಾರ್ಜಾರಕ್ಸದೃಶೇಕ್ಷಣ ಯೇನ ದೇವಾಸ್ತ್ರಯಸ್ತ್ರಿಂಶದ್ದೇವರಾಜಸ್ಯ ನಿರ್ಜಿತಾಃ ತಸ್ಯ ತ್ವಂ ರಾಕ್ಷಸೇಂದ್ರಸ್ಯ ಭಾರ್ಯಾ ಭವಿತುಮರ್ಹಸಿ. ತತಸ್ತು ಪ್ರಘಸಾ ನಾಮ ರಾಕ್ಷಸೀ ಕ್ರೋಧಮೂರ್ಛಿತಾ.
ರಾವಣನು ದೇವೇಂದ್ರನ ಸಹಿತ 33 ಕೋಟಿ ಪ್ರಮುಖ ದೇವತೆಗಳನ್ನು ತನ್ನ ಅತುಲ ಪರಾಕ್ರಮದಿಂದ ಜಯಿಸಿರುವನು. ಅಂತಹ ರಾಕ್ಷಸೇಂದ್ರನಿಗೆ ಮಡದಿಯಾಗಲು ನೀನು ಅರ್ಹಳಾಗಿರುವೆ. ರಾವಣನು ಗರ್ವದಿಂದ ಉಬ್ಬಿಹೋದ ಮಹಾಪರಾಕ್ರಮಿಯು, ಶೂರನು, ಯುದ್ಧದಲ್ಲಿ ಎಂದೂ ಬೆನ್ನು ತೋರದಿರುವವನು, ಮಹಾಬಲಶಾಲಿಯು ಮಹಾವೀರ್ಯವಂತನೂ ಆದ ಅವನಿಗೆ ಭಾರ್ಯೆಯಾಗಲು ನೀನೇಕೆ ಅಪೇಕ್ಷಿಸುವುದಿಲ್ಲ?
ಭರ್ತ್ಸಯಂತೀ ತದಾ ಘೋರಮಿದಂ ವಚನಮಬ್ರವೀತ್ ವೀರ್ಯೋತ್ಸಿಕ್ತಸ್ಯ ಶೂರಸ್ಯ ಸಂಗ್ರಾಮೇಷ್ವನಿವರ್ತಿನಃ ಬಲಿನೋ ವೀರ್ಯಯುಕ್ತಸ್ಯ ಭಾರ್ಯತ್ವಂ ಕಿಂ ನ ಲಪ್ಸಸೆ ಪ್ರಿಯಾಂ ಬಹುಮತಾಂ ಭಾರ್ಯಾಂ ತ್ಯಕ್ತ್ವಾ ರಾಜಾ ಮಹಾಬಲಃ.
ಆಗಲೂ ಸೀತಾದೇವಿಯು ಮೌನದಿಂದಿರುವಾಗ ಪ್ರಘಸ ಎಂಬ ರಾಕ್ಷಸಿಯು ಕೋಪೋದ್ರಿಕ್ತಳಾಗಿ ಸೀತೆಯನ್ನು ಬೆದರಿಸುತ್ತಾ ಕಠೋರವಾದ ಈ ಮಾತನ್ನು ಹೇಳಿದಳು. ಎಲ್ಲ ಶ್ರೇಷ್ಠ ನಾರಿಯರಲ್ಲಿ ಅತ್ಯಂತ ಪ್ರಿಯಳಾದ, ಎಲ್ಲರಿಂದ ಗೌರವಿಸಲ್ಪಡುತ್ತಿರುವ ಮಹಾಭಾಗ್ಯಶಾಲಿಯಾದ ಮಂದೋದರಿಯನ್ನು ಕೂಡ ಪರಿತ್ಯಜಿಸಿ ಮಹಾಬಲನಾದ ರಾವಣನು ನಿನ್ನನ್ನು ಪಡೆಯಲು ಅಪೇಕ್ಷಿಸಿದ್ದಾನೆ.
ಸರ್ವಾಸಾಂಚ ಮಹಾಭಾಗಾಂ ತ್ವಾಮುಪೈಷ್ಯತಿ ರಾವಣಃ ಸಮೃದ್ಧಂ ಸ್ತ್ರೀಸಹಸ್ರೇಣ ನಾನಾ ರತ್ನೋಪಶೋಭಿತಂ.
ಅಮೂಲ್ಯವಾದ ರತ್ನಗಳಿಂದ ಶೋಭಿಸುತ್ತಿರುವ ಸಾವಿರಾರು ಕಾಂತೆಯರು ರಾವಣನ ಅಂತಃಪುರದಲ್ಲಿ ಇದ್ದಾರೆ. ಅಂತಹ ತರುಣೀಮಣಿಗಳನ್ನು ಕಡೆಗಣಿಸಿದ ರಾವಣನು ನಿನ್ನನ್ನು ಸೇರಲು ತವಕಿಸುತ್ತಿದ್ದಾನೆ.
ಅಂತಃಪುರಂ ಸಮುತ್ಸೃಜ್ಯ ತಾಮುಪೈಷ್ಯತಿ ರಾವಣಃ ಅನ್ಯಾತು ವಿಕಟಾ ನಾಮ ರಾಕ್ಷಸೀ ವಾಕ್ಯಮಬ್ರವೀತ್ ಅಸಕ್ತದೇವತಾ ಯುದ್ಧೇ ನಾಗಗಂಧರ್ವದಾನವಾಃ ನಿರ್ಜಿತ ಸಮರೇ ಯೇನ ಸತೆ ಪಾರ್ಶ್ವಮುಪಾಗತಃ ತಸ್ಯ ಸರ್ವಸಮೃದ್ಧಸ್ಯ ರಾವಣಸ್ಯ ಮಹಾತ್ಮನಃ ಕಿಮಪ್ಯ ರಾಕ್ಷಸೇಂದ್ರಸ್ಯ ಭಾರ್ಯಾ ತ್ವಂ ನೇಚ್ಛಸೇ ಧಮೇ.
ಅವರು ಹೇಳುತ್ತಿದ್ದುದನ್ನು ಕೇಳುತ್ತಾ ಸುಮ್ಮನೆ ಕುಳಿತಿರುವ ಸೀತೆಗೆ ವಿಕಟ ಎಂಬ ಮತ್ತೋರ್ವ ರಕ್ಕಸಿಯು ಹೀಗೆ ಹೇಳುತ್ತಾಳೆ.
ರಾವಣನು ಸಮರಾಂಗಣದಲ್ಲಿ ದೇವತೆಗಳನ್ನು, ನಾಗರನ್ನು, ಗಂಧರ್ವರನ್ನು ಹಲವಾರು ಬಾರಿ ಪರಾಭವಗೊಳಿಸಿರುವನು. ಅಂತಹ ಮಹಾ ಭಯಂಕರ ಪರಾಕ್ರಮಿಯಾದ ಮಹಾಶೂರನಾದ ರಾವಣೇಶ್ವರನು ಪ್ರಣಯಭಿಕ್ಷೆಯನ್ನು ಬೇಡುತ್ತಾ ನಿನ್ನ ಬಳಿಗೆ ಬಂದಿರುವನು. ಸರ್ವ ಸಮೃದ್ಧಿಯನ್ನು ಹೊಂದಿರುವ ಮಹಾತ್ಮನಾದ ರಾಕ್ಷಸೇಂದ್ರನಿಗೆ ಭಾರ್ಯೆಯಾಗಲು ಬಯಸದೇ ಇರುವ ನೀನು ನಿಜವಾಗಿ ಅಧಮಳಾಗಿರುವೆ.
ತತಸ್ತು ದುರ್ಮುಖೀ ನಾಮ ರಾಕ್ಷಸೀ ವಾಕ್ಯಮಬ್ರವೀತ್. ಯಸ್ಯ ಸೂರ್ಯೋ ನ ತಪತಿ ಭೀತೋ ಯಸ್ಯ ಚ ಮಾರುತಃ ನ ವಾತಿ ಚಾಸಿತಾಪಾಂಗೀ ಕಿಂ ತ್ವಂ ತಸ್ಯ ನ ತಿಷ್ಠಸಿ. ಪುಷ್ಪವೃಷ್ಟಿಂ ಚ ತರವೋ ಮುಮುಚುರ್ಯಸ್ಯ ವೈ ಭಯಾತ್ ಶೈಲಾಶ್ಚ ಶುಭ್ರುಪಾನೀಯಂ ಜಲದಾಶ್ಚ ಯದಿಚ್ಛತಿ. ತಸ್ಯ ನೈರರತರಾಜಸ್ಯ ರಾಜರಾಜಸ್ಯ ಭಾಮಿನಿ.
ಬಳಿಕ ದುರ್ಮುಖಿ ಎಂಬ ರಾಕ್ಷಸಿಯು ಸೀತೆಗೆ ಹೀಗೆ ಉಪದೇಶಿಸತೊಡಗಿದಳು. ಎಲೈ ಸುಂದರಿ, ರಾವಣನಿಗೆ ಭಯಪಟ್ಟು ಸೂರ್ಯನು ಕೂಡ ತೀಕ್ಷ್ಣವಾದ ಕಿರಣಗಳನ್ನು ಪಸರಿಸುವುದಿಲ್ಲ, ವಾಯುವು ಮಂದವಾಗಿ ಬೀಸುತ್ತಿರುವನು. ಓ ವಿಶಾಲಾಕ್ಷಿ, ಅಂತಹ ಪ್ರಭುವಿನ ಬಳಿಯಲ್ಲಿರಲು ನೀನೇಕೆ ಬಯಸುತ್ತಿಲ್ಲ? ಅವನಿಗೆ ಭಯಪಟ್ಟು ವೃಕ್ಷಗಳೂ ಕೂಡ ಅವನ ಬಯಕೆಯಂತೆ ಹೂವುಗಳನ್ನು ಸುರಿಸುತ್ತವೆ. ಹಾಗೆಯೇ ಪರ್ವತಗಳು, ಮೇಘಗಳು ಕೂಡ ಅವನು ಬಯಸಿದಾಗ ಮಧುರ ಜಲವನ್ನು ಸುರಿಸುತ್ತವೆ. ಎಲೈ ಭಾಮಿನಿ, ಅಂತಹ ರಾಕ್ಷಸ ಚಕ್ರವರ್ತಿಯಾದ ರಾವಣೇಶ್ವರನ ಭಾರ್ಯೆಯಾಗಲು ನೀನೇಕೆ ಮನಸ್ಸು ಮಾಡುತ್ತಿಲ್ಲ? ಅವನ ಪತ್ನಿಯಾಗಲು ಏಕೆ ಸಿದ್ಧಳಾಗುವುದಿಲ್ಲ?
ಕಿಂ ತ್ವಂ ನ ಕುರುಷೇ ಬುದ್ಧಿಂ ಭಾರ್ಯಾರ್ಥೇ ರಾವಣಸ್ಯ ಹಿ ಸಾಧು ತೇ ತತ್ವತೋ ದೇವಿ ಕಥಿತಂ ಸಾಧು ಭಾಮಿನಿ ಗೃಹಾಣ ಸುಸ್ಮಿತೆ ವಾಕ್ಯಮನ್ಯಥಾ ನ ಭವಿಷ್ಯಸಿ.
ಮಂದಸ್ಮಿತೆಯಾದ ಎಲೈ ಭಾಮಿನಿ ದೇವಿ, ಒಳ್ಳೆಯ ರೀತಿಯಿಂದ ಹೇಳುತ್ತಿರುವ ನಮ್ಮ ಮಾತನ್ನು ಚೆನ್ನಾಗಿ ಪರಿಗ್ರಹಿಸು. ಹಾಗೇನಾದರೂ ನಮ್ಮ ಮಾತುಗಳನ್ನು ಕೇಳದಿದ್ದರೆ ನೀನು ಖಂಡಿತವಾಗಿ ಉಳಿಯಲಾರೆ.
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ತ್ರಯೋವಿಂಶಃ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 23ನೆಯ ಸರ್ಗವು ಮುಗಿಯಿತು. ರಾವಣನನ್ನೇನೋ ಸೀತೆಯು ಬಹಳ ಸುಲಭವಾಗಿ ಎದುರಿಸಿಬಿಡಬಹುದು. ಆತ ಅಧರ್ಮಿ ಎಂಬುದು ಆಕೆಗೆ ಗೊತ್ತು. ಈ ಅಧರ್ಮಿಯ ಸರ್ವನಾಶವು ಖಂಡಿತ. ಈತನು ತನ್ನ ಕೂದಲನ್ನು ಕೊಂಕಿಸಲಾರನು ಎಂಬುದು ಗೊತ್ತು.
ಆದರೆ ಸ್ವಜಾತಿಯವರೇ ಆದಂತಹ ಆ ಸ್ತ್ರೀಯರು ರಾಕ್ಷಸಿಯರೇ ಆಗಿರಬಹುದು. ತಮ್ಮ ಅಕರಾಳ ವಿಕರಾಳ ಮುಖಗಳನ್ನು ತೋರಿಸುತ್ತಾ ತಮ್ಮ ಚಿತ್ರ ವಿಚಿತ್ರವಾದ ಶರೀರದ ಅಂದರೆ ಆ ಶರೀರದ ಹಲವು ಅಂಗಊನತೆಗಳಿಂದಾಗಿ ವಿಚಿತ್ರವಾಗಿ ಹೆದರಿಸುವವರಂತೆ ಕಾಣುವಂತಹ ಆ ಸ್ತ್ರೀಯರು ಆ ಸೀತೆಗೆ ನಿರಂತರವಾಗಿ ಭಯವನ್ನು ಒಡ್ಡುತ್ತಿರುವಾಗ ಇದೇ ರೀತಿಯಾಗಿ ಆಕೆ 10 ತಿಂಗಳಿಂದಲೂ ಅನುಭವಿಸುತ್ತಿರುವಳಲ್ಲ. ಆದರೂ ಆಕೆಯ ಮನೋಸ್ಥೈರ್ಯವು ಕಿಂಚಿತ್ತೂ ಕುಗ್ಗದಿರುವುದು ಭಾರತೀಯ ನಾರಿಯ ಶ್ರೇಷ್ಠ ಲಕ್ಷಣವಾಗಿರುತ್ತದೆ. ಜಗತ್ತಿನ ಎಲ್ಲ ನಾರಿಯರಲ್ಲೂ ಈ ಶಕ್ತಿ ಇರುತ್ತದೆ. ಭಗವಂತನ ದಯದಿಂದ ಯಾವ ನಾರಿಗೂ ಕೂಡ ಇಂತಹ ಸ್ಥಿತಿ ಬರುವುದು ಬೇಡ. ಆದರೆ ಸ್ತ್ರೀಯಾದವಳು ಒಂದು ವೇಳೆ ಇಂತಹ ಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡರೆ ಆಕೆಯಲ್ಲಿರುವ ಸ್ತ್ರೈಣ ಗುಣವೇ, ಆಕೆಯಲ್ಲಿರುವ ಹೃದಯಂಗಮವಾದಂತಹ ಗುಣವೇ ಆಕೆಯನ್ನು ರಕ್ಷಿಸಬಲ್ಲದು. ಯಾವ ಸೀತೆಯು ತನ್ನ ಸ್ತ್ರೈಣ ಗುಣದ ಕಾರಣದಿಂದಲೇ ಸನ್ಯಾಸಿಯಾಗಿ ಬಂದಿದ್ದಂತಹ ರಾವಣನನ್ನು ನಿಜವಾದ ಸನ್ಯಾಸಿ ಎಂದು ನಂಬಿ ಆತನನ್ನು ಸತ್ಕರಿಸಲು ಹೋಗಿ ತನ್ನ ಎಲ್ಲ ವಿಚಾರಗಳನ್ನು ಹೇಳಿಕೊಂಡು ಮೋಸ ಹೋದಳು. ಪ್ರತಿಯೊಬ್ಬ ಸ್ತ್ರೀಯು ತನ್ನ ಸ್ತ್ರೈಣ ಗುಣದ ಕಾರಣದಿಂದಾಗಿ ಆ ರೀತಿ ಮೋಸ ಹೋಗುವ ಸಾಧ್ಯತೆ ಇದ್ದರೂ ಮೋಸ ಹೋದ ನಂತರ ಆಕೆ ಆತನನ್ನು ದಿಟ್ಟತನದಿಂದ ಎದುರಿಸುವುದಿದೆಯಲ್ಲ, ಅದು ಸ್ತ್ರೀಯರಿಗೆ ಮಾತ್ರವೇ ಸಾಧ್ಯವಾಗುವಂತಹದ್ದು. ಆ ಅಬಲೆಯೆಂದು ಯಾರನ್ನು ಜಗತ್ತು ಹೇಳುತ್ತದೆಯೋ ಆಕೆ ದೈಹಿಕವಾಗಿ ದೈಹಿಕ ಶಕ್ತಿಯಲ್ಲಿ ಅಬಲೆಯಂತೆ ಕಾಣಿಸಿಕೊಂಡರೂ ಮಾನಸಿಕ ಶಕ್ತಿ ಅತ್ಯಂತ ಸುದೃಢವಾಗಿರುತ್ತದೆ. ಹಾಗೆ ನೋಡಿದರೆ ದೈಹಿಕವಾಗಿಯೂ ಆಕೆ ಶಕ್ತಿಹೀನಳೇನಲ್ಲ. ಒಂದು ಮಗುವನ್ನು ತನ್ನ ಹೊಟ್ಟೆಯಲ್ಲಿ ಹೊತ್ತುಕೊಂಡು 9 ತಿಂಗಳು ಹೊತ್ತುಕೊಂಡಿದ್ದು, ಆ ನಂತರ ಆ ಮಗುವಿಗೆ ತನ್ನ ಯೋನಿಯ ಮೂಲಕ ಜನ್ಮವನ್ನು ಕೊಡಬೇಕಾದರೆ ಆ ಸ್ತ್ರೀಯಲ್ಲಿ ಇರುವಂತಹ ಆ ಬಲ ಪರಾಕ್ರಮಗಳಿದೆಯಲ್ಲ, ಅದರ ಕಿಂಚಿತ್ತೂ ಕೂಡ ಪುರುಷನಲ್ಲಿ ಇರುವುದು ಸಾಧ್ಯವಿಲ್ಲ. ಆ ಕಾರಣದಿಂದಾಗಿ ಸ್ತ್ರೀಯಾದವಳು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಅತ್ಯಂತ ಬಲಿಷ್ಠಳಾಗಿರುತ್ತಾಳೆ. ಆದರೆ ಆಕೆ ಹೃದಯಪೂರ್ಣವಾಗಿ ಯೋಚಿಸುವ ಕಾರಣದಿಂದಾಗಿ ಪುರುಷರು ಆಕೆಗೆ ಬಹಳ ಸುಲಭವಾಗಿ ಮೋಸ ಮಾಡಲು ಸಾಧ್ಯವಾಗುತ್ತದೆ. ಎಲ್ಲರನ್ನೂ ಬಹಳ ಸುಲಭವಾಗಿ ನಂಬಿಬಿಡುವ ಸ್ತ್ರೀ ಮೋಸ ಹೋಗುವ ಸಾಧ್ಯತೆ ಇರುವುದರಿಂದಲೇ ಮನುವು ತನ್ನ ಮನುಸ್ಮೃತಿಯಲ್ಲಿ ಹೇಳುತ್ತಾನೆ, ಬಾಲೆಯಾಗಿದ್ದಾಗ ಸ್ತ್ರೀಯನ್ನು ತಂದೆಯಾದವನು ರಕ್ಷಿಸಬೇಕು, ಆಕೆ ಯೌವನಕ್ಕೆ ಬಂದಾಗ ಪತಿಯಾದವನು ಅವಳನ್ನು ರಕ್ಷಿಸಬೇಕು, ವೃದ್ಧಾಪ್ಯದಲ್ಲಿ ಮಕ್ಕಳು ಆಕೆಯನ್ನು ರಕ್ಷಿಸಬೇಕು. ಏಕೆಂದರೆ ಹೃದಯಪೂರ್ಣವಾಗಿ ಯೋಚಿಸುವಂತಹ ಸ್ತ್ರೀಯನ್ನು ಯಾರು ಬೇಕಾದರೂ ಇಂತಹ ದುಷ್ಟ ಅಧರ್ಮಿಗಳು ಬಹಳ ಸುಲಭವಾಗಿ ಮೋಸಗೊಳಿಸಿಬಿಡುತ್ತಾರೆ. ಆ ನಂತರ ಆಕೆ ತನ್ನ ದಿಟ್ಟತನದಿಂದ ಅದನ್ನು ಎದುರಿಸಿ ಹೊರಬರುವುದು ಸಾಧ್ಯವಾದರೂ ಆಕೆ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆ ಕಾರಣದಿಂದಾಗಿ ಆಕೆಗೆ ಯೋಗ್ಯವಾದ ರಕ್ಷಣೆಯನ್ನು ಪುರುಷನಾದವನೇ ಕೊಡಬೇಕಾಗುತ್ತದೆ. ಏಕೆಂದರೆ ಪುರುಷನಲ್ಲಿ ಮಾತ್ರವೇ ತನ್ನ ತಲೆಯಿಂದ ಯೋಚಿಸುವಂತಹ, ಯಾರು ಯಾವ ರೀತಿ ಏತಕ್ಕಾಗಿ ಮಾತನಾಡುತ್ತಿದ್ದಾರೆ ಎಂಬುದನ್ನು ಆತ ಯಾರನ್ನೂ ನಂಬುವುದಿಲ್ಲ.
ಸಂಪೂರ್ಣ ಪುರುಷ ಗುಣವನ್ನು ಹೊಂದಿರುವ ವ್ಯಕ್ತಿ ಜಗತ್ತಿನಲ್ಲಿ ತನ್ನನ್ನೇ ತಾನು ನಂಬುವುದಿಲ್ಲ. ಹೀಗಿರುವಾಗ ಆತ ಪ್ರತಿಯೊಬ್ಬರಲ್ಲೂ ಸಂಶಯಗ್ರಸ್ತ ದೃಷ್ಟಿಯಿಂದ ನೋಡುವುದರಿಂದ ಅಷ್ಟು ಸುಲಭವಾಗಿ ಆತ ಬಲೆಗೆ ಬೀಳುವುದಿಲ್ಲ, ಅಷ್ಟು ಸುಲಭವಾಗಿ ಮೋಸಗೊಳ್ಳುವುದಿಲ್ಲ. ಈ ಗುಣದ ಕಾರಣದಿಂದಾಗಿ ಪುರುಷ ಗುಣವನ್ನು ಹೊಂದಿರುವ ವ್ಯಕ್ತಿ ಸ್ತ್ರೀಣ ಗುಣವನ್ನು ಹೊಂದಿರುವಂತಹ ವ್ಯಕ್ತಿಯನ್ನು ರಕ್ಷಣೆ ಮಾಡಬೇಕಾಗುತ್ತದೆ. ಸಾಮಾನ್ಯವಾಗಿ ಪುರುಷರಲ್ಲಿ ಪುರುಷ ಗುಣವು ಹೆಚ್ಚಿದ್ದು, ಸಾಮಾನ್ಯವಾಗಿ ಸ್ತ್ರೀಯರಲ್ಲಿ ಸ್ತ್ರೀಣ ಗುಣವು ಹೆಚ್ಚಿರುತ್ತದೆ. ಅದೇ ರೀತಿಯಾಗಿ ಸಂದಿಗ್ಧ ಸನ್ನಿವೇಶಗಳಲ್ಲಿ ಸಿಕ್ಕಿ ಹಾಕಿಕೊಂಡಾಗ, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕೆಂದು ತಿಳಿಯದೆ ಹೋದಾಗ, ಸಾಮಾನ್ಯವಾಗಿ ಪುರುಷರು ಸ್ತ್ರೀಯ ಕಡೆಗೆ ನೋಡುವುದು ಸಹಜವಾಗಿರುತ್ತದೆ ಹಾಗೂ ಅದು ಯೋಗ್ಯವೂ ಆಗಿರುತ್ತದೆ. ಏಕೆಂದರೆ ಅಂತಹ ಎಲ್ಲ, ಅದರಲ್ಲೂ ವಿಶೇಷವಾಗಿ ಸಂಬಂಧಗಳಿಗೆ, ಬಂಧು ಬಾಂಧವರಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ, ಸಂಬಂಧಗಳನ್ನು ಕಾಪಾಡಿಕೊಳ್ಳುವ ವಿಷಯದಲ್ಲಿ, ಯಾವ ವಿಷಯಗಳಲ್ಲಿ ಹೃದಯಪೂರ್ವಕವಾಗಿ ಯೋಚಿಸಬೇಕು ಆ ಎಲ್ಲ ಸಂದರ್ಭಗಳಲ್ಲಿಯೂ, ಅಂದರೆ ಯಾವ ಸಂದರ್ಭದಲ್ಲಿ ತನ್ನ ತಲೆಯಿಂದ ಯಾವ ಯೋಚನೆಯನ್ನು ಮಾಡಲಾಗದೆ ಪುರುಷನಾದವನು ಸಂದಿಗ್ಧವಾದ ಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾನೋ ಆ ಕೂಡಲೇ ಆತ ತನ್ನ ಸ್ತ್ರೀಯ ಕಡೆಗೆ ನೋಡುತ್ತಾನೆ. ಆಕೆ ಆತನಿಗೆ ಅದ್ಭುತವಾದ ಸಲಹೆಯನ್ನು ಕೊಡುತ್ತಾಳೆ ಹಾಗೂ ಆಕೆ ಹೇಳಿದಂತೆ ಅನುಸರಿಸುವುದರಿಂದ ಆ ಪುರುಷನು ಎಂದಿಗೂ ಅಧರ್ಮಿಯಾಗುವುದಿಲ್ಲ. ಕಾಳಿದಾಸನ ಕುಮಾರ ಸಂಭವ ಕಾವ್ಯದಲ್ಲಿ ಒಂದು ಅದ್ಭುತವಾದ ಸನ್ನಿವೇಶವು ಬರುತ್ತದೆ. ಸಪ್ತರ್ಷಿಗಳೇ ಸ್ವತಃ ಶಿವನಿಗೆ ನಿನ್ನ ಮಗಳನ್ನು ಕೊಡು, ಪಾರ್ವತಿಯಾದ ನಿನ್ನ ಮಗಳನ್ನು, ಪಾರ್ವತಿ ಎಂಬ ನಿನ್ನ ಮಗಳನ್ನು ಕೊಡು ಎಂದು ಸಪ್ತರ್ಷಿಗಳೇ ಕೇಳಿಕೊಂಡು ಹಿಮವಂತನ ಬಳಿಗೆ ಬಂದಿದ್ದಾರೆ. ಹಿಮವಂತನು ಯೋಚಿಸಲು ಏನಿದೆ, ಕಣ್ಣು ಮುಚ್ಚಿಕೊಂಡು ಶಿವನಿಗೆ ಮದುವೆ ಮಾಡಿಕೊಡಬಹುದು. ಅಂತಹ ಅದ್ಭುತ ಸಂದರ್ಭದಲ್ಲಿ ತಾನು ಮಗಳನ್ನು ಶಿವನಿಗೆ ಕೊಡುತ್ತೇನೆ ಎಂದು ವಾಗ್ದಾನ ಮಾಡುವ ಮುನ್ನ ಒಮ್ಮೆ ಹಿಮವಂತನು ತಿರುಗಿ ನೋಡುತ್ತಾನಂತೆ. ಏಕೆಂದರೆ ಮರೆಯ ಬಾಗಿಲಲ್ಲಿ ಆತನ ಪತ್ನಿಯಾದ ಮೇನೆಯು ನಿಂತಿದ್ದಾಳೆ. ಆಕೆಯ ಕಡೆಗೆ ನೋಡುತ್ತಾನೆ. ಆಕೆ ಕಣ್ಸನ್ನೆಯಲ್ಲೇ ಹಿಮವಂತನಿಗೆ ಸೂಚಿಸುತ್ತಾಳೆ, ಅವರು ಹೇಳುತ್ತಿರುವುದು ಸರಿಯಾಗಿದೆ ಎಂದು. ಆಕೆಯ ಕಣ್ಸನ್ನೆಯನ್ನೇ ಅರಿತವನಾಗಿ ಕೂಡಲೇ ಹಿಮವಂತನು ಸಪ್ತರ್ಷಿಗಳಿಗೆ ನಾನು ನನ್ನ ಮಗಳನ್ನು ಶಿವನಿಗೆ ಕೊಡುತ್ತೇನೆ ಎಂದು ವಾಗ್ದಾನ ಮಾಡುತ್ತಾನೆ. ಇದು ಪುರುಷ ಮತ್ತು ಸ್ತ್ರೀಗೆ ಇರುವಂತಹ ವ್ಯತ್ಯಾಸ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.